ವಿಶೇಷವಾಗಿ ಇಲ್ಲಿ ಸಗರ ಗ್ರಾಮದವರು ಇವತ್ತೆಲ್ಲರೂ ಕಾಶಿಗೆ ಹೋಗ್ಯಾರಂತ ಭಾಳ ಜನ. ಅವ್ರ ಪ್ರಯಾಣ ಸುಖಕರವಾಗಿರಲಿ ಅಂತ ನಾವೆಲ್ಲರೂ ತುಂಬ ಹೃದಯದಿಂದ ಹಾರೈಸೋಣ. ಭಾಳ ಜನ ಕಾಶಿಗೆ ಹೋಗ್ಯಾರಂತ, ಐವತ್ತರವತ್ತು ಜನ. ಅವ್ರನ್ನೆಲ್ಲ ನೀವು ಕಳಿಸಿಕೊಟ್ರಂತ. ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕಾ, ತಾಸೊತ್ತಿನ ಹಾದಿ ನನ್ನ ತವರೂರ, ಬ್ಯಾಸತ್ತು ನಾನು ತವರಿಗೆ ಹೋದಾರ ಕಾಶಿ ಕುಂತಾಳ ನನ್ನವ್ವ ಅಂತ ಒಂದು ಜನಪದ ಮಾತದು. ಕಾಶಿಗೆ ಹೋಗ್ಬೇಕಾದ್ರೆ ಭಾಳ ದಿವಸ ಬೇಕಾತಿತ್ತು ಮೊದಲು. ಇವ್ರೇನು ಬಹುಶಃ ನಾಳೆಗೆ ಮುಟ್ತಿರ್ಬೇಕು, ಅವರು ಟ್ರೈನಿಗೆ ಹೋಗ್ಯಾರ, ನಾಡ್ದು ಮುಟ್ತಾರ. ಮೊದಲಿನ ಕಾಲದಾಗ ಕಾಶಿಗೆ ಹೋಗ್ಬೇಕಾದ್ರೆ ಒಂದೊಂದು ವರ್ಷ ಬೇಕಾತಿತ್ತು. ಈಗ ಪ್ಲ ವಿಮಾನದಾಗ ಹೋದ್ರೆ ಅರ್ಧ ತಾಸು ಒಂದು ತಾಸನೇ ಮುಟ್ತಾರೆ. ಮೊದಲಿನ ಕಾಲದಾಗ ಕಾಶಿಗೆ ಹೋಗಾಕ ಏಸೊಂದು ದಿವಸ ಬೇಕಾ, ತಾಸೊತ್ತಿನ ಹಾದಿ ನನ್ನ ತವರೂರು, ಬ್ಯಾಸತ್ತು ನಾನು ತವರಿಗೆ ಹೋದಾರ ಕಾಶಿ ಕುಂತಾಳ ನನ್ನವ್ವ. ಹೆಣ್ಮಕ್ಳು ಬ್ಯಾಸರಾದ್ರೆ ಕಾಶಿಗೆ ಹೋಗ್ತಿಲ್ಲ ಅಂತ ತವ್ರ ಮನೆಗೆ ಹೋದ್ರೆ ಅವ್ರ ಅವ್ಗೆ ನೋಡಿದ್ರೆ ಕಾಶ್ ಸಾಕ್ಷಾತ್ ವಿಶ್ವನಾಥಿಗೆ ನೋಡಿದ್ರೆ ಸಂತೋಷ ಆತಿತ್ತಂತ. ಹೆಣ್ಮಕ್ಳಿಗೆ ಬೇಸರ ಆದ್ರೆ ತವ್ರ ಮನೆಗೆ ಹೋಗ್ತಿದ್ರಂತ, ಗಂಡಸ ಮಕ್ಳಿಗೆ ಬೇಸರ ಆದ್ರೆ ಅವು ಕೇಳಬೇಡ ಮತ್ತೆ ಜಾಗ ಬೇರೆ ಅಂದ್ರೇನು. ಹೆಣ್ಮಕ್ಳಿಗೆ ಬೇಸರ ಆದ್ರೆ ತವ್ರ ಮನೆಗೆ ಹೋಗ್ತಾರ, ಗಂಡಸ ಮಕ್ಳಿಗೆ ಬೇಸರ ಆದ್ರೆ ಮರುಳ ಮಹಾಂತ ಶಿವಾಚಾರ್ಯರ ಮಠಕ್ಕೆ ಬಂದ್ಬಿಡ್ರಿ, ಎಲ್ಲ ದುಃಖ ಹೋಗ್ತದೆ. ಬಂದಂಥ ಬಂಧನ ದೂರ ಆಗ್ತಕ್ಕಂಥ ಶಕ್ತಿ ಮಠದಲ್ಲಿ ಇರ್ತದೆ. ಯಾವ ನಾಗಲಿಂಗಜ್ಜ ಪ್ರಯಾಣ ಮಾಡ್ತಾ ಮುಂದೆ ಎಲ್ಲಿಗೆ ಬಂದರು ಅಂದ್ರೆ ಮುಷ್ಟಿಗೇರಿ ಅಂತಕ್ಕಂಥ ಊರಿಗೆ ಬರ್ತಾರ. ಅಲ್ಲಿ ಕಾಳಪ್ಪ ಅಂತ ಒಬ್ಬ ಬಡಿಗೇರ್ ಕಾಳಪ್ಪ, ಅವನು ಗ್ರಾಮದೇವತೆ ಅರ್ಚಕಿರ್ತಾನ, ಪೂಜೆ ಮಾಡ್ಕೋತ ಕುಂತಿರ್ತಾನ. ಇದೊಂದು ಪವಾಡ ಹೇಳಬೇಕು, ಇನ್ನೊಂದು ಮೂರು ನಾಲ್ಕು ಪವಾಡ ಭಾಳ ಇಂಪಾರ್ಟೆಂಟ್ ಅವು ಹೇಳಬೇಕಾಗ್ಯದವು. ನಾಳೆಗೆ ಒಂದಿಷ್ಟು ಟೈಮ್ ಅದು. ಆ ಬಡಿಗೇರಿ ಕಾಳಪ್ಪನ ಮನೆಗೆ ಬರ್ತಾರ ಮುಷ್ಟಿಗೇರಿ ಗ್ರಾಮದೇವತೆ ಪೂಜೆ ಮಾಡ್ತಿರ್ತಾರ. ಏ ಕಾಳಪ್ಪ, ಏ ಕಾಳು ಒದರ್ತಾರ. ಯಪ್ಪ ನಾಗಲಿಂಗಜ್ಜ ಬಂದ. ಏನು ಮಾಡಿದ್ರಂತ, ಬಡ ಬಡ ಒಂದು ಪುಸ್ತಕ ಇತ್ತಂತ. ಅದನ್ನ ಪುಸ್ತಕ ಒಯ್ದಕ್ಕೆ ಗ್ರಾಮದೇವತೆ ಸೀರೆಗಿಟ್ರಂತ, ಒಳಗೆ ಒಳಗೆ ಸೀರೆಗಿಟ್ರಂತ. ಏ ಏನಿಟ್ಟು ಒಳಗಂತ, ಏನು ಮಾಡಕತ್ತಿತ್ತು? ಏನಿಲ್ಲಪ್ಪ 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 ಏನು. ಮತ್ತು ಆಕೆ ನೋಡ್ಯಾಗ ಏನೋ ಇಟ್ಟಲ್ಲ, ಆಕೆ ಆಕೆ ದ್ಯಾವಮ್ಮ ನೋಡ್ಯಾಗ ಏನೋ ಇಟ್ಟಲ್ಲ. ಏ ಏನಿಲ್ಲಪ್ಪ, ಉಡಿ ತುಂಬಿದಿಟ್ಟು ಕೊಬ್ಬರಿ ಇಟ್ಟಿನ. ಏ ಕಾಳಪ್ಪ ಸುಳ್ಳು ಹೇಳ್ಬೇಡ, ನಾಗಲಿಂಗ ಬಂದದ್ ನೋಡಿ ಕಳುವಿಲಿಂದ ಆಕೆ ನೋಡ್ಯದಾಗ ಏನಿಟ್ಟಿದ್ ಹೇಳ. ಇಲ್ಲ ಯಪ್ಪ ಏನಿಲ್ಲಯಪ್ಪ, ಕುಬ್ಸದ ಕಣ ಕೊಬ್ಬರಿ ಅಡಿಕೆ ಇಟ್ಟಿನಪ್ಪ. ಸುಳ್ಳು ಹೇಳ್ತೆ. ಒಳಗೊಂದು ಪುಸ್ತಕ ಇಟ್ಟರ. ಬಡಬಡ ಹೋಗಿ ಗ್ರಾಮದೇವತೆ ಸೀರೆ ಎಳದ್ರಂತೆ. ಹಿಂಗೆ ಆ ಸೀರೆ ಒಳಗಲಿಂದ, ದೇವತೆ ಸೀರೆ ಒಳಗಲಿಂದ ಪುಸ್ತಕ ಬಿತ್ತಂತ. ಅದು ಯಾವ ಪುಸ್ತಕ ಇತ್ತಂದ್ರೆ ಬೈಬಲ್.
ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಬೈಬಲ್, ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಖುರಾನ್, ಹಿಂದೂ ಧರ್ಮದ ಪವಿತ್ರ ಗ್ರಂಥ ಭಗವದ್ಗೀತೆ. ಎಲ್ಲವೂ ಎಲ್ಲ ಹೇಳೋದೇನಂದ್ರೆ ದೇವರನ್ನ ನಂಬು, ಗುರುಗಳನ್ನು ನಂಬು, ಸತ್ಯವನ್ನು ಹೇಳು, ಧರ್ಮದಿಂದ ಬಾಳು. ಯಾವ ಪುಸ್ತಕ ಬರೆದ್ರೂ ಇವೇ ಅದಾವ. ಆ ತೆಳಗೆ ಬಿದ್ದ ತಕ್ಷಣ ಇದನ್ಯಾಕೋ ಬೈಬಲ್ ತೊಗೊಂಡು ಏನು ಮಾಡ್ಲಕತ್ತಿದೆ ಅಂತ, ಇದನ್ಯಾಕೆ ಓದ್ಲಕತ್ತಿದೆ ಅಂತ ತಿಳ್ಕೊಂಡು ಆ ಪೂಜೆಯನ್ನು ಮಾಡಿ ಒಂದು ಮಾತು ಹೇಳಿದ್ರಂತ. ಒಂದು ಮಳೆಯನ್ನು ತೆಗೆದುಕೊಂಡು, ಒಂದು ದೊಡ್ಡ ಮಳೆ ತಗೊಂಡು ಬೈಬಲ್ ಮ್ಯಾಲಿಟ್ಟು ಹಿಂಗೆ ಹೊಡೆದ್ರಂತ. ಆ ನಡ್ಬರಕ್ಕೆ ಹೊಡೆದ್ರೆ ಎಲ್ಲ ಪುಸ್ತಕದ ಪೇಜಿಗೆಲ್ಲ ಹೋಲ್ ಬಿದ್ದು ಅಂತ, ಹೋಲ್ ಅವೆಲ್ಲ ತೆಗೆದು ಹೇಳಿದ್ರಂತ, ಕಾಳಪ್ಪ ಈ ಬೈಬಲ್ ಗ್ರಂಥಕ್ಕೆ ಮಳೆ ಹೊಡೆದಿನಿ, ಇದಕ್ಕೆಲ್ಲ ಹೋಲ್ ಬಿದ್ದವ, ಇದು ನವಲಗುಂದದಾಗಿರ್ತದ, ನಾನು ದೇಹವನ್ನು ಬಿಟ್ಟ ನಂತರ ನವಲಗುಂದದಾಗಿರ್ತದ, ಈ ಬಿದ್ದಂಥ ಹೋಲುಗಳು ಎಲ್ಲ ಹೋಲುಗಳು ಯಾವಾಗ ಮುಚ್ಕೋತಾವ, ಎಲ್ಲ ಹೋಲು ಮುಚ್ಕೋತ ಬರ್ಬೇಕು. ಒಂದೊಂದು ಪೇಜಿನ ಹೋಲು ಯಾವಾಗ ಮುಚ್ಕೋತ ಬರ್ತಾವ, ಎಲ್ಲ ಪೇಜಿನ ಹೋಲು ಯಾವಾಗ ಮುಚ್ತಾವ ಅವಾಗ ನಾ ಮತ್ತೆ ಹುಟ್ಟಿ ಬರ್ತೀನಿ ಅಂತ ಹೇಳ್ಯಾರ. ಇವತ್ತೂ ಕೂಡ ಬೈಬಲ್ ಗ್ರಂಥ ನವಲಗುಂದದಾಗ ಆದ. ಈಗ ನೀವು ನವಲಗುಂದ ಮಠಕ್ಕೆ ಹೋದ್ರಿ ಅಂದ್ರೆ, ನವಲಗುಂದ ಮಠಕ್ಕೆ ನೀವು ಹೋದ್ರಿ ಅಂದ್ರೆ ಈಗೂನು ಬೈಬಲ್ ಗ್ರಂಥ ಕೊಡಂದ್ರೆ ಕೊಡ್ತಾರೆ ಅಲ್ಲಿ. ನೀವು ಹೋಗ್ರಿ ಬೇಕಾದ್ರೆ ನವಲಗುಂದ ಪುರಾಣ ಮಾಡಿರಿ, ಹೋಗಿ ಬರ್ರಿ. ಅಲ್ಲಿ ಹೋಗಿ ಸ್ವಲ್ಪ ಬೈಬಲ್ ತೋರಿಸ್ರಿ ಅಂದ್ರೆ ತೋರಿಸ್ತಾರ. ಅದ್ರ ಹೋಲುಗಳೆಲ್ಲ ಮುಚ್ಚವು, ಸ್ವಲ್ಪ ಉಳ್ದವು, ಎಪ್ಪತ್ತು ಪರ್ಸೆಂಟ್ ಮುಚ್ಚವು, ಎಪ್ಪತ್ತು ಪರ್ಸೆಂಟ್ ಹೋಲು ಮುಚ್ಚವ. ಎರಡು ನೂರು ವರ್ಷ ಆಗ್ಯದ. ಅವು ಮೂವತ್ತು ಹೋಲು ಮುಚ್ಚಬೇಕಾದ್ರೆ ನನಗೆ ಎಷ್ಟು ವರ್ಷ ಬೇಕು ಗೊತ್ತಿಲ್ಲ. ಅವೆಲ್ಲ ಮುಚ್ಚಿದ ಮೇಲೆ ಮತ್ತೆ ಹುಟ್ಟಿ ಬರ್ತೀನಿ ಅಂತ ಹೇಳ್ಯಾನ. ಆ ಒಂದು ಪವಾಡವನ್ನು ಮಾಡಿ ಆ ಮುಷ್ಟಿಗೇರಿ ಕಾಳಪ್ಪನ ಮನೆಯಲ್ಲಿ ಬಹಳ ದಿವಸಗಳ ಕಾಲ ಇದ್ದು ಆಧ್ಯಾತ್ಮ ಧರ್ಮ ಚಿಂತನೆಯನ್ನು ಮಾಡಿರ್ತಕ್ಕಂಥ ನಾಗಲಿಂಗಜ್ಜ ಎಲ್ಲಿಗೆ ಬಂದರು ಅಂತ ಕೇಳಿದ್ರ, ಕುಂದುಗೋಳದಿಂದ ನವಲಗುಂದ ಮಾರ್ಗಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇದೊಂದು ಪವಾಡ ಹೇಳಿ ಮುಗಿಸ್ಬಿಡ್ತೀನಿ. ಒಬ್ಬ ಹೆಣ್ಮಗಳು ವಯಸ್ಸಾದಕ್ಕೆ ಶಂಕರವ್ವ ಅಂತ, ಶಂಕರವ್ವ ಅಂತ ಹೆಣ್ಮಗಳು ಕಟ್ಟಿ ಮೇಲೆ ಕುಂತಿದ್ಲು. ಬಹಳ ಬಡವಳು, ಅತ್ಯಂತ ಬಡತನ.
ಅತ್ಯಂತ ಬಡತನ. ಆ ಹೆಣ್ಮಗಳು ಕಟ್ಟಿ ಮೇಲೆ ಕುಂತಾಳ, ವಾರಕ್ಕೊಮ್ಮೆ ಊಟ ಮಾಡ್ತಿದ್ಲಂತ. ನಾಗಲಿಂಗಜ್ಜ ಶಂಕರವ್ವ ಅಂದ್ರ, ಯಪ್ಪ ನಾಗಲಿಂಗನ ಏನನ್ನ ತಿನ್ನಕ್ಕಾದನು, ಏನು ಕೊಡ್ಲಪ್ಪ, ಒಂಬತ್ತು ದಿವಸ ಆಯ್ತು ಊಟ ಮಾಡಿಲ್ಲ, ಉಪವಾಸ ಹಾಕಿದೆ, ಬಡತನ ಕೊಟ್ಟಿದ್ಯಪ್ಪ, ಏನು ತಿನ್ಲಿ? ಹಂಗೆ ಅನ್ಬೇಡ ನಾಗವ್ವ ಶಂಕರವ್ವ, ಏನೋ ಒಂದಿಟ್ಟು ತಿನ್ನಕ್ಕೆ ಕೊಡು, ಹಸು ಭಾಳ ಆಗ್ಯದ. ಗುಡಿಸಲ ಗುಡಿಸಲ ಮನ್ಯಾಗ ಹುಡುಕಾಡ್ತಾಳ, ಅಕ್ಕಿ ಇಲ್ಲ, ಬ್ಯಾಳೆ ಇಲ್ಲ, ಬೆಲ್ಲ ಇಲ್ಲ, ಕಾಯಿಪಲ್ಲೆ ಇಲ್ಲ, ಏನೇನು ಇಲ್ಲ. ಮನ್ಯಾಗ ಹುಡುಕಾಡ, ಯಪ್ಪ ಏನೂ ಇಲ್ಲ, ನನ್ನ ಕಣ್ಣಾಗ ನೀರವ ನೋಡಂದ್ಲಂತ, ನನ್ನ ಕಣ್ಣಾಗ ಒಂದಿಷ್ಟು ನೀರವ. ನಾಗಲಿಂಗಜ್ಜ ಅಂದಂತ, ಇಲ್ಲಿ ಬಾ ಶಂಕರವ್ವ, ಇಲ್ಲಿ ಅಲ್ಲಿ ಮಾಡ ಕಾಣ್ತದಲ್ಲ, ಅಲ್ಲಿ ಮಾಡ, ಅಲ್ಲಿ ಮಾಡದಾಗ ಏನ ಕಾಣ್ತಾವಲ್ಲ ಕೆಂಪಗ, ಸ್ವಲ್ಪ ತೋರ್ಸಂದ್ರಂತ. ಯಪ್ಪ ಅವು ಮೆಣಸಿನಕಾಯಿ ಯಾವ, ಮೆಣಸಿನಕಾಯಿ ಯಾವ ತೊಗೊಂಬ ಅಂದ್ರಂತ. ಮೆಣಸಿನಕಾಯಿ ತೊಗೊಂಡು ಬಂದ್ಲು. ಯಪ್ಪ ಏನು ಮಾಡಲಿ? ಏನು ಮಾಡಬೇಡ, ಸ್ವಲ್ಪ ಬೋಗಣೆಯಾಗಿ ನೆನೆ ಹಾಕಿ, ನೆನೆ ಹಾಕಿ, ನೆನೆ ಹಾಕಿ. ಏನು ಮಾಡ್ಲಪ್ಪ ನೆಂದವ, ಸಣ್ಣ ಕುಟ್ಟಂದ್ರಂತ. ಅವು ಇವು ಇರ್ತಿದ್ವು ರೀ ಮೊದಲ, ಏನವು ಕಲ್ಲುತಿ, ಕಲ್ಲುತಿ ಏನಂತಾರೆ, ಹಿಂಗೆ ಗುಂಡಕ್ಕಿರ್ತಾವ ಮ್ಯಾಲೊಂದು, ಎಲ್ಲಿ ಬೇಕಲ್ಲಿ ತೊಗೊಂಡು ತೊಟ್ಲು ಬುಡಕಿಡ್ತಾರಲ್ರಿ, ಏನ್ರಿ ಮಿಕ್ಸ್ ಮಿಕ್ಸರ ಏನ್ರಿ, ಒಳಕಲ್ಲು, ಒಳಕಲ್ಲು ಅದು ಕೀಟೆ ಗುಂಡಕ್ಕೆ ಎಷ್ಟು ಚಂದ ಇರ್ತಿದ್ವು ರೀ ಅವು. ಎಲ್ಲಾವ ಏನು ಸುದ್ದಿ ಫೋಟೋ ಇದ್ರೆ ಕೊಡ್ರು ಅಂತ ತೆಗೆದು ನಾನು ಹಾಕಂಕಿಲ್ಲ. ಅವು ಹೋಗೇ ಬಿಟ್ಟು ಬರೀ ಮಿಕ್ಸರ್ ಒಯ್ ಉರ್ರ್ ನಡಿಕಂಡು ಇವ್ರು ತಿರುಗಿಸಿದೆ ಕರೆ, ಅದು ಗಂಡ ಉಂಡದೆ ಉಂಡದೆ ಕರೆ. ಅದು ಎಷ್ಟು ಚಂದ ಶೇಂಗಾ ಚಟ್ನಿ ಒಳಗೆ ಹಾಕಿ ಕುಟ್ಟಿದ್ರೆ ಎಷ್ಟು ರುಚಿ. ಈಗಿನ ಶೇಂಗಾ ಚಟ್ನಿ ಮಿಕ್ಸರ್ನಾಗ ಕೊಟ್ರೆ ಒಳಗ ಏನು ಖಾರ ಹಾಕ್ತಾವೆ. ಮಿಕ್ಸರ್ನಾಗ ಚಟ್ನಿ ತಿಂದು ತಿಂದು ಚಟ್ನಿನೇ ಬೇಡಾಗ್ಯದ. ಎಷ್ಟು ಚಂದ ಒಳಗೆ ಖಾರಪ್ಪ ಹಾಕಿತ್ತವಿ ಅಂತ ಮಾಡ್ತಿದ್ರು. ಪುಂಡಿ ಪಲ್ಯ ಎಷ್ಟು ಚಂದ ಚಂದ ಪಲ್ಯಗಳು ಒಳ್ಳೆನ್ಯಾಗ. ಆ ಕಲುತಿ ಗುಂಡಿತ್ತು, ಅದ್ರಾಗ ಸ್ವಲ್ಪ ಅರ್ಕೊಂಬ ಶಂಕರ ಬಂದ್ರಂತ. ಅದನ್ನು ಹರ್ಕೊಂಡು ಬಂದು ಈಟೆ ಉಂಡೆ ಆಯ್ತಂತ ಖಾರದ ಪುಡಿ. ಯಪ್ಪ ಇದು ಏನು ಮಾಡಲಿ, ನನಗೆ ಹಸು ಭಾಳ ಆಗ್ಯದ, ಅದನ್ನೇ ಕೊಡಂದ್ರಂತ. ಯಪ್ಪ ಇದು ಮೆಣಸಿನಕಾಯಿ ಉಂಡೆ ಹೆಂಗೆ ತಿನ್ನಿಸಲಿ? ತಿನ್ನಿಸು ಭಕ್ತಿಯಿಂದ. ಇದು ಶಿವಾರ್ಪಣ ಮಸ್ತು, ಶಿವ ಸ್ವರೂಪ ನೀನು, ಇದನ್ನು ತಿನ್ನಪ್ಪ ಅಂತ ಭಕ್ತಿಯಿಂದ ನನಗೆ ಕೊಡು ಶಂಕರವ್ವ. ಆಯ್ತಪ್ಪ ಅಂತ ತಿಳ್ಕೊಂಡು, ಯಪ್ಪ ನಿನ್ನ ಮನೆಗೆ ಬಂದಂಥ ಮಹಾತ್ಮನಿಗೆ ಖಾರದ ಪುಡಿ ತಿನ್ನಿಸ್ಬೇಕಾಯ್ತು ನಾನು ಹಣೆ ಬಾರ, ಏನ ಅಂಗಲ್ ಕೊಡಂದ್ರಂತ. ಅದನ್ನು ತೊಗೊಂಡು ಖಾರದ ಉಂಡಿ ಈಟೆ ಕೊಟ್ರಂತ, ಜೋಳಿ ಕೈಯಾಗ ಒಡ್ಡಿದ್ರಂತ. ಶಿವಾರ್ಪಣ ಮಸ್ತು ಅನ್ನುವಂಥ ಶಿವಾರ್ಪಣ ಮಸ್ತು ಕೈಯಾಗ ಕೊಟ್ಟು ಅದನ್ನು ಕಣ್ಣಿಗೆ ಹಚ್ಕೊಂಡ್ರಂತ. ಎಷ್ಟು ಭಕ್ತಿಯಿಂದ ಕೊಟ್ಟಿದ್ದೆ ಶಂಕರವ್ವ, ಭಾಳ ಸಂತೋಷ ಆಯ್ತು ಅಂತ ತಿಳ್ಕೊಂಡು ಅದನ್ನು ತಗೊಂಡು ಬಾಯಾಗ ಇಟ್ಕೊಂಡ್ರಂತ ತಿಂದ್ರಂತ. ಬೇಸಾನುಂಡಿ ತಿಂದಂಗಾಯ್ತಂತ.
ಬೇಸಾನುಂಡಿ ತಿಂದಷ್ಟು ರುಚಿ ಇತ್ತಂತ. ಮತ್ತೆ ಬರ್ತೀನಿ ಶಂಕರವ್ವ, ನಾ ಹೋಗಿ ಬರ್ತೀನಂತ ಹೋದ್ರಂತ. ಅಜ್ಜ ಹೋದ, ಹೋಗಲಕ್ಕ ಹೋಗಂತ ಒಳಗೆ ಬಂದ್ಲಂತ. ಅದೇನು ಕಲುತಿ ಗುಂಡು ಹಿಂಗೆ ಮಾಡಿದ್ದಿತ್ತಲ್ಲ ಅದಿಟ್ಟು ಅದು ಬಂಗಾರ ಆಗಿತ್ತಂತ. ಒಳಗೆ ಬರಟಿಗೆ ಬಂಗಾರ ಆಗಿತ್ತಂತ ಇಟ್ಟಿತ್ತದು. ಅದು ನೋಡಿದ್ಲಂತ ಬಂಗಾರ ಆಗ್ಯದ, ಒಂದು ನೂರು ತೊಲಿ ಗಟ್ಟಿ. ಸಂತೋಷ ಪಡ್ಬೇಕಿಲ್ಲಕ್ಕೆ. ಏ ಅಪ್ಪ ಅನ್ಲಂತ. ನಾಗಲಿಂಗ ದೋಖ ಮಾಡಿದ, ಇದು ಬಂಗಾರ ಆತಿತ್ತಂತ ಗೊತ್ತಿದ್ರು ನಾ ಇಟ್ಟು ದೊಡ್ಡ ಕಲ್ತಿರ್ತೀನಂತಿತ್ತು. ಇದೇ ಮನುಷ್ಯನ ಗುಣ ರೀ. ಇದು ಬಂಗಾರ ಆಗ್ತಂತ ಗೊತ್ತಿತ್ತಂದ್ರ ನಾ ಎಲ್ಲಿ ಸಣ್ಣ ತರ್ತಿದ್ದೆ, ಮೊದಲೇ ದೊಡ್ಡ ತರ್ತಿದ್ನಲ್ಲಂತ. ಇದೇ ಆಸೆ. ಆಸೆ ಅಲ್ಲ, ದುರಾಸೆ. ಆಸೆ ಮಾಡ್ಬೇಕು. ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗೆ ಏಕಯ್ಯ, ರೋಷವೆಂಬುದು ರಾಕ್ಷಸರಿಗಲ್ಲದೆ ಅಜಾತರಿಗೆ ಏಕಯ್ಯ. ಆಸೆ ಇರಬೇಕು ಸಂಸಾರದಾಗ, ಆಸೆ ಮಾಡಮ್. ಈಗ ರಾಜು ತಪ್ಪಿ ಹಾಡ್ಯಾನ, ಇವ ಬಾರ್ಸ್ಯಾನ, ಹೋಗೋ ಟೈಮ್ನಾಗ ದಿವಸ ಒಂದು ಏಟನ ಕೊಡ್ತಾರ, ದಿವಸ ಒಂದು ಸಾವಿರ ಎರಡು ಸಾವಿರ ಏನೋ ಹಾಕಿ ಕೊಡ್ತಾರೆ ಅಷ್ಟೇ ರೀ. ನನಗೊಂದು ಎರಡು ಲಕ್ಷ ಕೊಡ್ರಿ ಅಂದ್ರೆ ನಡೆ ಕಡೆ ಅಂತಾರೆ. ಆಸೆ ಮಾಡಮ್, ದುರಾಸೆ ಬೇಡ. ಸಂಸಾರದಾಗ ಮನ್ಯಾಗ ಒಂದು ಹತ್ತು ಸೀರೆ ಇರ್ಬೇಕು ಹೆಣ್ಮಕ್ಳಿಗೆ. ಆಲ್ಮಾರಿ ತುಂಬ ಸೀರೆ ಇರ್ತಾವೆ, ಮತ್ತು ಚಟ್ಕೊಂಡು ಕುಂದಿರ್ತಾವೆ ಗಂಡನ ಮೇಲೆ, ಸೀರೆನೇ ಇಲ್ಲ. ಅವು ಉಟ್ಕೊಂಡು ಒಂದು ದಿವ್ಸ ಉಟ್ಕೊಳ್ಳೋದು. ಬ್ಯಾಂಕ್ನಾಗ ಕೋಟಿಗಟ್ಟಲೆ ಇರ್ತದ, ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಇನ್ನ ಬೇಕು. ಈ ಹಿಂದೆ ಒಂದು ಸಿನಿಮಾದಾಗ ಒಂದು ಪದ ಇತ್ತು, ಪ್ರೇಮದ ಕಾಣಿಕೆ ಸಿನಿಮಾದ ಹೆಸರು. ಅದ್ರಾಗೊಂದು ಪದ ಆದ್ರಿ, ಆಸೆ ಅಂದ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರಿದೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ದುರಾಸೆಯೇತಕೆ ನಿರಾಸೆಯೇತಕೆ, ಅದೇನೆ ಬಂದರೂ ಅವನೇ ಕಾರಣ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣಲಿರುವ ಎರಡು ಮುಖಗಳು, ಹರುಷವಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲ್ಲಿ, ವಿಷಾದವಾಗಿದೆ ವಿನೋದವಾಗಿದೆ, ಅದೇನೆ ಬಂದರೂ ಅವನೇ ಕಾರಣ. ಎಷ್ಟು ಆಸೆ ಮಾಡಬೇಡ ಅಂತ ಹೇಳಿಲ್ಲ, ದುರಾಸೆ ಮಾಡಬೇಡ ಅಂತ ಹೇಳ್ಯಾರ. ಆ ಹೆಣ್ಮಗಳು ಹಿಂಗೆ ಅರದ್ಲಂತ, ಬಂಗಾರ ಆಗಿತ್ತು ಹೋಗಲು ಬಿಡು ಅಂತ ತಿಳ್ಕೊಂಡು ಏನು ಮಾಡಿದ್ಲಂತ, ಸೀದಾ ಶಾಪುರಕ್ಕೆ ಹೋಗಿ ಅದನ್ನು ಮಾರಿದ್ಲಂತ. ಒಂದು ಯಾ ನಾಲ್ಕೈದು ಲಕ್ಷ ಬಂತಂತ ಅವಾಗಿನ ಕಾಲಕ್ಕೆ ಬಂದು ಚಲೋ ಮನೆ ಕಟ್ಟಿಸಿದ್ಲಂತ ಶಂಕರವ್. ಮನೆ ಕಟ್ಟಿಸಿ ಜರ್ತಾರಿ ಸೀರೆ ಉಟ್ಕೊಂಡು ಹೊರ ಕಟ್ಟಿ ಕುಂತಿದ್ಲಂತ. ಅರಮನೆ ಅಂತ ಮನೆ ಕಟ್ಟಿಸ್ಯಾಳ. ಯಾಕ? ನಾಗಲಿಂಗ ಯಾವಾಗ ಬರ್ತಾನೆ ನೋಡ್ಬೇಕು. ಒಂದು ಮೂರು ವರ್ಷ ಆಗಿತ್ತಂತ. ಹಿಂಗೆ ಬಂದ್ರಂತ ನಾಗಲಿಂಗಜ್ಜ, ಇಲ್ಲಿ ಶಂಕರವನ ಮನೆ ಎಲ್ಲೇ ಅದ ಅಂತ ಕೇಳಿದ್ರಂತ. ಯಪ್ಪಕ್ಕೆ ಇಲ್ಲಿ ಕಾಣತ್ತಲ್ಲ ಅರಮನೆ ಆಕಿದೆ ಶಂಕರವಂದ ಮನೆ ಇದು, ಮತ್ತು ಗುಡಿಸಲಿತ್ತಲ್ಲ, ಗುಡಿಸಲು ಹೋಯ್ತದು. ಆಕಿ ಭಾಳ ಶ್ರೀಮಂತಳಾಗಳ. ಶಂಕರವ್ವ ಅಂದ್ರಂತ. ಯವ್ವ ನಾಗಲಿಂಗ ಬಂದ, ಅಜ್ಜ ಬಂದ, ಅಜ್ಜ ಶಂಕರವ್ವ ಅಂದ್ರ ಬಂದೆ ನಾಗಲಿಂಗ, ಭಾಳ ಚಲೋ ಆಯ್ತು, ಆರಾಮಿದೆ ಆರಾಮ. ನೋಡ್ರಿ, ಗುಡಿಸಲಿದ್ದಾಗ ಬಂದಾಗ ಒಳಗೆ ಬರ್ಬೇಕಂದ್ರ ಮನ್ಯಾಗ ಕುಂದ್ರಲಕ್ಕ ಜಾಗ ಇರಲಿಲ್ಲ, ಬಾಗಲ್ದಾಗ ನಿಂತನ. ಅರಮನೆ ಅಂತ ಮನೆ ಕಟ್ಸ್ಯಾಳ, ಒಳಗೆ ಕರೆ ಒಳ್ಳು, ಒಳಗೆ ಕರೆ ಒಳ್ಳು ಅಂತಾರ. ಒಳಗೆ ಕರಿತಾಳ ನೋಡ್ತಾನ ಕರೆವಳ್ಳು. ಶಂಕರವ್ವ ಸುಮ್ಮನೆ ಅಂತ, ಯಪ್ಪ ಸುಮ್ಮನೆ ನಿಂತಲ್ಲ, ಮತ್ತೆ ಏನು ಮಾಡ್ಲಿ ಅಂದ್ರೆ ಹಸುವಾಗ್ಯದ ಅಂತನು ಅವಾಗ ಅಂದಿದ್ರಲ್ಲ. ನನಗೆ ಆಗಿಲ್ಲ ಹಸುವಂದ್, ಆಗಿಲ್ಲ ಹಸು ಅಂದ್ರು ಅವ್ರು, ಹಸು ಆಗಿದ್ದಿಲ್ಲ ಅವತ್ತು. ಏ ಅಜ್ಜ ಹಂಗೆ ಅನ್ಬೇಡ ಅಜ್ಜ, ಹಸುವಾಗ್ಯದ, ಹ್ಞೂ ಹಸುವಾಗ್ಯದ. ಮನೆಗೆ ಏನಿಲ್ಲಪ್ಪ ಅಜ್ಜ ಅಂದ್ಲಂತ. ಮತ್ತೆ ಏನಿಲ್ಲ ಅಂದ್ರೆ ನಾ ಯಾಕೆ ಹೋಗ್ತನಂದ್ರಂತ. ನಾ ಹೋಗ್ತೀನಂತ ಅನ್ಬೇಡ, ಅಲ್ಲಿ ಮಾಡಾದ ಅಂತನು ಅವಾಗ ಅಂದಿದ್ರಲ್ಲ. ಹಾಂ ಮಾಡಾದ ಅಂತ. ಆ ಮಾಡಿದಾಗ ಮೆಣಸಿನಕಾಯಿ ಯಾವ ಅಂತನು ಆಕಿನೇ ಹೇಳಿ ಅನ್ಸ್ಲಕತ್ತಾಳ. ಮೆಣಸಿನಕಾಯಿ ಯಾವ, ಮೆಣಸಿನಕಾಯಿ ಏನು ಮಾಡಲಿ, ಮೆಣಸಿನಕಾಯಿ ಅದು ಒಳ್ಳಿನಾಗ ಚಂದ ಸಣ್ಣಗೆ ಕುಟ್ಟು ಅಂತನು ಆಕಿ ಅಂದಂಗೆ ಅಂದಂಗೆ ಅನ್ಕೋತ ಹೋದ್ರಂತ. ಆಕಿ ಸಣ್ಣದು ಕುಟ್ಟು ನೋಡ್ರಿ, ಬಡತನಿದ್ದಾಗ ಊಟಕ್ಕೆ ಇರ್ಲಾರ್ದಾಗ ಬಂದಾಗ ಖಾರ ಪುಡಿ ಉಂಡಿ ಬೇಸನ್ ಉಂಡಿ ಆಗಿತ್ತು. ಶ್ರೀಮಂತಳಗಳ ಕೋಟಿಗಟ್ಟಲೆ ರೊಕ್ಕ ಬಂದದ, ಮನೆ ಕಟ್ಸ್ಯಾಳ, ಒಳಗಿರ್ತಕ್ಕಂಥ ಮನಸ್ಸು ಬೆಂಕಿ ಆಗ್ಯದ, ಒಳಗಿರ್ತಕ್ಕಂಥ ಮನಸ್ಸು ಖಾರ ಆಗ್ಯದ. ಹ್ಞೂ ಗುಣ ಮನಸ್ಸಿನಾಗ ಅನ್ಕೊಂಡದ್ ನಾಗಲಿಂಗ ಅಜ್ಜ, ಶಂಕರವ್ವ ಏನು ನಿನ್ನ ಗುಣ, ನಿನ್ನ ಏನು ಮಾಡಲಿ ಯಪ್ಪ, ಏನು ಅನ್ಬೇಡಪ್ಪ, ಅದನ್ನು ಚಂದ ಅರ್ದು ಮೆಣಸಿನಕಾಯಿ ಉಂಡಿ ಮಾಡ್ಕೊಂಬಾ ಅಂತನು ಮಾಡ್ಕೊಂಬ ಹೋಗನ್, ಮಾಡ್ಕೊಂಬ ಹೋಗನ್. ಅವಾಗ ಏನಂದ್ರು, ಮಾಡ್ಕೊಂಬ ಹೋಗು ಅಂತಂದ್ರು. ಮಾಡ್ಕೊಂಬ ಹೋಗಂದ್ರು. ಆಕಿ ಚಂದ ಮೊದಲೇ ಇಟ್ಟು ದೊಡ್ಡ ಕಲ್ಲು ತಂದಿದ್ಲು. ಅವಾಗ ಈಟೇ ಎತ್ತು ಕಲ್ಲು ನಾಗಲಿಂಗ ಯಾವಾಗ ಬರ್ತಾ ದೊಡ್ಡ ಕಲ್ಲು ತಂದಿದ್ಲಂತ, ಚಂದ ಅರಲ್ದಂತ ಇಟ್ಟು ಉಂಡಿ ಮಾಡಿದ್ಲಂತ. ಮಾಡಿ ಬ ಅದು ಗುಂಡುಗೆ ನಮಸ್ಕಾರ ಮಾಡಿದ್ಲಂತ. ಹೋಗಿ ನಾಗಲಿಂಗಿ ತಿನ್ನಿಸಿ ಬರ್ತೀನಿ, ಬರಟಿಗೆ ಬಂಗಾರ, ಬರಟಿಗೆ ಬಂಗಾರ. ಅದನ್ನು ತಗೊಂಡು ಹೋಗಿ ಕೈ ಒಡ್ಡು ಅಜ್ಜ ಕೈ ಒಡ್ಡಿದ್ರಂತ. ನನ್ನ ಕೈಯಾಗ ಶಿವಾರ್ಪಣ ಮಸ್ತು ಅಂತ ಹಾಕು ಅಂತನು ಅದನ್ನು ತಗೊಂಡು ಕೈಯಾಗಿ ಹಾಕಿದ್ಲಂತ ಶಂಕರವ್ವ, ನಿನಗೆ ಬಡತನ ಇದ್ದಾಗ, ನನಗೆ ಹಸುವಾದಾಗ, ನಿನ್ನ ಮನೆಗೆ ಬಂದಾಗ ನೀ ಕೊಟ್ಟ ಖಾರ ಪುಡಿ ಉಂಡಿ ನನಗೆ ಬೇಸಾನ ಉಂಡೆ ಆಗಿತ್ತು, ಇವತ್ತೇನಾತದ ಗೊತ್ತಿಲ್ಲ ಅಂತ ತಿಳ್ಕೊಂಡು ಕಣ್ಣಿಗೆ ಹೊತ್ಕೊಂಡು ಖಾರ ಪುಡಿ ಉಂಡಿ ತಿಂದ್ರಂತ ಹೊಟ್ಟೆ ದಗ ದಗ ಬೆಂಕಿ ಉರಿದಂಗೆ ಉರಿತಂತ, ಆಕಿನ ಮನೆನೂ ಬೆಂಕಿ ಉರಿತಂತ. ಕ್ಷಣ ಮಾತ್ರದಲ್ಲಿ ನಾಗಲಿಂಗಜ್ಜ ಅಲ್ಲಿಲ್ಲ, ಆ ಮನೆ ಅರಮನೆ ಹೋಗಿ ಮತ್ತ ಗುಡಿಸಲಾಗಿತ್ತು. ಅದಕ್ಕ ಬಸವಣ್ಣ ಒಂದು ಮಾತು ಹೇಳ್ತಾನ, ತುಂಬಿದ ಹರವೆಗೆ ಕಲ್ಲು ಹೊಡೆದಂತೆ ನೋಡು ಕೂಡಲ ಸಂಗಮ ದೇವ. ಪರಮ ನಿರಂಜನ ನೀ ಕೊಟ್ಟ ಕಾಲಕ್ಕೆ ಅರಸು ಕೈವಾರ ಪರಿವಾರ ನೋಡಯ್ಯ ಪರಮ ನಿರಂಜನ ನೀ ಮುನಿದ ಕಾಲಕ್ಕೆ, ನೀ ಒಲಿದ ಕಾಲಕ್ಕೆ ಕೆರೆ ಹಳ್ಳಗಳು ತುಂಬಿರುವು ನೋಡಯ್ಯ ಪರಮ ನಿರಂಜನ ನೀ ಮುನಿದ ಕಾಲಕ್ಕೆ ತುಂಬಿದ ಮಡಕೆಗೆ ಕಲ್ಲು ಹೊಡೆದಂತೆ. ಭಗವಂತ ಒಲದ್ನಂದ್ರ ಎಲ್ಲನೂ ಸಂಪತ್ತು ಶ್ರೀಮಂತ ಆಗ್ತದ, ಭಗವಂತ ಮೂಲಂದ್ರ ಕೆರೆ ಕೂಡ ಬರ್ತದಂತ. ಅಂತ ಪವಾಡವನ್ನು ಮಾಡಿ ಯಾವ ನಾಗಲಿಂಗ ಅಜ್ಜವರು ಮುಂದೆ ನಾಳೆ ಕಲಬುರಗಿಗೆ ಬರ್ತಾರೆ.